ಹ ಸ ಇಲ್ಲ ಸ ಅದು ಹಸಿ ಮುಂಚೆ ಇವಕ್ಕೆ ಡೈಲಿ ದಿಸ ಅವನೇ ಇವಕ್ಕೆ ನೀರ್ ಕುಡಿಸ್ತಿದ್ ನಾವು ಏನ್ ಮಾಡ್ತೇವೆ ಅವತ್ತು ದುರದೃಷ್ಟ ದೇವ್ರ ಭಗವಂತ ಕಾಪಾಡಿನಿ ಇವ್ ಕುಡ್ಸ್ಬೇಕಾಯ್ತು ಅದೇ ಅಂದ್ರೆ ನಾವು ಅವತ್ತು ಬೇಸಕ್ ಹೋಗ್ಲಿಲ್ಲ ನೀರ್ ಕುಡಿಸ್ಲಿಲ್ಲ ಹಾಗೆ ಇನ್ನ ತಳ ಇದ್ವಲ್ಲ ಸಿಗ್ಲಾ ಅಲ್ಗೂನು ಟಬ್ನ ಇಕ್ಕಿ ನಾವು ಅಪ್ಪಾಜಿ ಟಬ್ನ ಇಕ್ಕೊಂಡು ನೀರ್ ಒಯ್ಯ ಬಿನ್ಗೆ ಬಾ ಕುಡ್ಸ್ಕೊಂಡು ಹೋಗ್ನಿ ಅಂತು ಅವತ್ತು ಅವ್ರು ಫೋನ್ ಮಾಡ್ಲಿಲ್ಲ ಬ್ಯಾಸಕ್ಕೆ ಹೋಗ್ಬೇಕ ಎಡಕುಂಟಿಗೆ ಏನು ಫೋನ್ ಮಾಡ್ಲಿಲ್ಲ ಅದ್ಕೆ ಮಾಡೋದಂದ್ರೆ ದನ ಹೋಗ್ಲಿಲ್ಲ ಕಟ್ ಕಟ್ಟಿ ಬಿಡು ಇನ್ನೇ ಕ್ರಾಸ್ ಮಾಡೋದು ಕುಡ್ಸೋಣ ಅಂತ ಮೇ ಇಲ್ಲೇ ಇರೋ ನೀರ್ ಇಕ್ಕಿ ಶೆಟ್ಟಿನ ಇರೋ ನೀರ್ ಕುಡಿಯೋ ನೀರ್ ಇಕ್ಕಿ ಮಂತ ಫಿಲ್ಟರ್ ತರಕಂತ ಕುಡಿಸಿ ಅಲ್ಗೋಗಿ ಇನ್ನೊಂದ್ ದೀಸ್ ಉಳಿದ್ ಇನ್ನೊಂದಿಷ್ಟ ಬೆಳೆದ ಒಂದ್ ದೀಸ್ ಉಳ್ದಿದ್ವಾ ಅದ್ರಾಗ ಔಷಧಿ ಹೊಡ್ದೀವಿ ಸ್ವಾಮಿ ಹಾ ಇವು ಸಾಯ್ಬೇಕಾಯ್ತು ಹೆಂಗ ದೇವ್ರ ದುಷ್ಟ ಇವು ಕುಡಿಬೇಕಾಯ್ತು ಡೈಲಿ ಅಲ್ಲೇ ಕುಡ್ಸಿದ್ ನಾವು ನೀರ್ ಕಮ್ಮಿದ್ವಲ್ಲ ಅಲ್ಗುನು ಡೈಲಿ ಕಮ್ಮಿ ಇದ್ರು ಟಬ್ ಇಕ್ಕಿ ಬಿಂಗ ಒಯ್ದಿಕ್ತಿದ್ವಿ ಇವಕಿ ಒಯ್ದಿಕ್ತಿದ್ವಿ ತಳದ ಇದ್ರೆ ಒಯ್ದಿಕ್ತಿದ್ವಿ ಏನ್ ಮಾಡ್ತಾ ಅವತ್ತು ಬೇಸಗ್ ಹೋಗ್ಲಿಲ್ಲ ಬಿಡುವ ಇಲ್ಲಿ ಮುಸ್ರ ಮೂರ್ ಮೂರ್ಬಿನ್ಗೆ ನೀರಿದ್ವು ಇದು ಮುಸ್ರೆ ಕುಡಿತೈತೆ ಅದು ನೀರ್ ಕುಡಿತೈತೆ ಇಕ್ಕಿವಿ ಕುಡಿದ್ವು ಕುಡ್ದಾದ್ಮೇಲೆ ಇನ್ನೊಂದು ಇನ್ನೊಸಿದ್ವಲ್ಲ ಅವತ್ತು ಇನ್ನೊಂದಿಷ್ಟ ಇಷ್ಟ ಕುಡ್ಸ್ಬೇಕಾಯ್ತಲ್ಲ ಬ್ಯಾಸಕ್ ಹೋಗ್ಲಾ ಕುಡ್ಸಿಲ್ಲ ನಾವು ಕುಡಿದ್ರೆ ಇನ್ನೊಂದ್ ಇಷ್ಟ ಬೆಳೆಲತ್ತಾಗ ನೀರಿದ್ವಲ್ಲ ಒಂದ್ ಇಯು ಅವನ ಬಿಡು ಎರಡ್ ಡ್ರಮ್ ಇದ್ದು ಮೂರ್ ಡ್ರಮ್ಗಾಗವು ಎರಡು ಡ್ರಮ್ ನೀರ್ ಔಷಧಿ ಹೊಡದ್ವಿ ಇನ್ನೊಂದ್ಸ ಇದ್ದು ಕರೆಂಟ್ ಬಂತ ಅಲ್ಲಿಗೇನೆ ಚೆಲ್ಲಿ ಬೇರೆ ನೀರು ಹಿಡಿದ್ವಿ ಹ್ಮ್ ಅಲ್ಲಿ ಇಲ್ಲೇ ಹಿಡ್ದು ಇವಕೆ ಇಲ್ಲೇ ಕುಡ್ಸಿ ಔಷಧಿ ಹೊಡೆದ ಆದ್ಮೇಲೆ ಅಲ್ಲಿ ಕುಡ್ಸ್ಲಿಲ್ಲ ಅವತ್ ನಾವ್ ಅಪ್ಪ ಕುಡ್ಸು ಕೂಡ ಅಂತ ನಾವ್ ಕುಡಿಸಲಿಲ್ಲ ಬ್ಯಾಸಕ್ ಹೋಗ್ಲಾ ಬಿಡು ಕ್ರಾಸ್ ಆದ್ಮೇಲೆ ಅಂತ ಸುಮ್ನಾದ್ವಿ ಇವು ಸಾಯವು ಏನೋ ದೇವರ ಅದೃಷ್ಟ ಏನೂ ಆಗಿಲ್ಲ ನಾವು ನಿನ್ನೆ ಮೊನ್ನೆ ನೀರ್ ಹಿಡ್ದಿದ್ವಿ ಇನ್ನೊಂದ್ ದಿವ್ಸ ಉಳಿದ್ವು ದನಿಗೆ ನೀರ್ ಕುಡಿದ್ ಇನ್ನೊಂದು ಮಿಕ್ಕಿದ್ವು ನೆನ್ನೆಸ ಮೊನ್ನೆ ಅಲ್ಲಿ ಕೆಳಗಡೆ ಇಟ್ಟಿದ್ವಿ ಡ್ರಮ್ನಾಗೆ ಡ್ರಮೂ ಉಳಿದ್ವು ಅವತ್ ಹೆಂಗ ಬ್ಯಾಸ್ಕೋ ಮುಂಚೆ ನೀರ್ ಕುಡಿಸಬೇಕಾಯ್ತು ನಾ ಮಾಡಿ ಎಲ್ ಬೇಡ ಇಲ್ಲ ಅಂತ ಗುಡ್ಲಾಗೆ ಶೆಡ್ ನ ನೀರ್ ಇದ್ವು ಅವನೇ ಕುಡ್ಸಿ ಇಕ್ಕಿವಿ ಹೆಂಗ ಅವು ಅದ್ರಾಗೆ ಅವಾಗ ಎರಡ್ರ ಇದಾವ ಮನೆ ಅವರಡ್ ಬಿನ್ಗೆ ನೀರ್ ಕುಡ್ದು ಇನ್ನೊಂದ್ ಬಿನ್ಗೆ ಉಳ್ದು ಅಲ್ಲಿಗ್ ಹೋಗ್ಲಿಲ್ಲ ಕುಡಿಬೇಕಾಯ್ತು ಅಯ್ ಮಾಡಿದ್ರೆ ಇದ್ವಲ್ಲ ಗುಡ್ಲಾಗೆ ಅವ ನೀರ ಎರಡ ಎರಡ್ ಬಿನ್ಗೆ ನೀರ್ ಕುಡ್ಸಿವಿ ಇನ್ನೊಂದ್ ಬಿನ್ಗೆ ಹೆಚ್ಚಾದ್ವು ಕುಡಿಲಿಲ್ಲ ಮಾಡ ಮುಚ್ಕೊಂಡಿತ್ತ ಕುಡಿಲಿಲ್ಲ ಅಲ್ಲಿಗೆ ಬೇಸ ಹಾಕೋಯ್ವು ನಾ ಮಾಡಿ ಬೆಳೆ ಇನ್ನ ಬಂದ್ ಇವಸ್ ನೀರ್ ಉಳಿದಿದ್ವಲ್ಲ ಎರಡ್ ಡ್ರಮ್ ಮೂರ್ ಡ್ರಮ್ಗಾಗೋ ಎರಡ್ ನೀ ಔಷಧಿ ಹಾಕಿ ಹೊಡೆದ್ವಿ ಒಡ್ದಾದ್ಮೇಲೆ ಇನ್ನೇನ್ ಇನ್ನೊಂದು ಇನ್ನೊಂದ್ ಡ್ರಮ್ ಗಿದು ಅಷ್ಟೊತ್ತಿ ಕರೆಂಟ್ ಬಂತು ಬಿಡು ತಳದಾಗೆ ಒಟ್ಟು ಇದು ಕೊಳಗಿದ್ದ ಇದು ಐತಿ ಅಂತ ನೋಡಿದ್ ಅವನ್ನೆಲ್ಲ ಬೊಗ್ಸ್ವಿ ಬಗ್ಸಿ ಹೊಸ ನೀರ್ ಹಿಡ್ದು ಒಡದ್ವಿ ಏನೇನು ಆಗಿಲ್ಲ ಇವು ಮುಂಚೆಲ್ಲ ಹೊಡೆದಿರೋ ಕ್ಯಾನ್ ಅಸಿ ಹಿಂಗಾಯತಿ ಅದು ಅದು ಹಂಗಾಯತಿ ಹೌದು ನೀರ್ ಮಿಕ್ಸ್ ಮಾಡ್ ಸ್ವಾಮಿ ನಮ್ದು ಏನಿಲ್ಲ ನಮ್ದೆ ಕ್ಯಾನ್ ನಾವ್ ಯಾರಿಗೂ ಕೊಡಲ್ಲ ಹ ಎರಡ್ ಕ್ಯಾನ್ ಇದೆ ನಮ್ಮ ಹ ನಾವ್ ಯಾರು ಕ್ಯಾನ್ ಕೊಡಲ್ಲ ಕೇಳಿ ಯಾವ್ದೋ ಡ್ರಮ್ ಯಾತ ಮಿಕ್ಸ್ ಮಾಡ್ಯಾರ ಸ್ವಾಮಿ ಕೊಲೆ ನಾಶಾರ ಯಾರ ಹೇಳ್ತೀವಿ ಸ್ವಾಮಿ ರೀ ಮಾಸ್ತಾರೆ ಯಾರ ಇದಾರೆ ಯಾರಂತ ಹೇಳಿ ಹ ಈಗ ನಾವ್ ಯಾರ್ ಕಾಣಿಲ್ಲ ನೈಟ್ ಹತ್ತು ಈಗ ನಾವು ದನ ಇಲ್ಲ ಇದೇವ ಮಂತ ಊಟ ಮಾಡ್ಕೊಂಡ್ ಬರ್ತೀವಿ ಈಗ ಹೋಗಿ ಎಲ್ಲಾರು ಹೋಗ್ತಿವಿ ಊಟ ಮಾಡ್ತಿವಿ ಬತ್ತಿವಿ ಅಷ್ಟೊತ್ ಯಾರ್ ಬಂದಿದ್ರ ಯಾರು ಹೋಗಿದ್ರ ಗೊತ್ತಿಲ್ಲ ನಾವು ನೋಡಿಲ್ಲ ಹ ಸೊ ನಮ್ಗೆ ಇಲ್ಲಿ ಇಲ್ಲಿ ಬಂದು ಇದು ಎಲ್ಲ ಸೇರಿ ಒಂದು ಒಂದು ಮೂವತ್ತೊಂದು ವರೆ ಬರೋದು ಸ್ವಾಮಿ ಹ ಒಂದ್ ಒಂದೂವರೆ ಲಕ್ಷ ಬರೋದು ಒಳ್ಳೆ ಲೋಡ್ ಇರೋ ಕಡೆ ಆ ಕಡೆ ಲೋಡ್ ಕಮ್ಮಿ ಇದೆ ಲೋಡ್ ಜಾಸ್ತಿ ಇದು ಲೋಡ್ ಇರೋದ್ ಜಾಸ್ತಿ ಕಡೆಗೆ ಹೆಂಗ್ ಮಾಡ್ಯಾರಿ ಹೆಂಗಿದ್ರು ಇಟ್ಟಿದ್ದಾನೆ ಹೊಡೆಯದಿವ್ ನಾನು ಯಾವಾಗ ಸ್ವಚ್ಛತೆ ಇಟ್ಟಿದ್ದಾನೆ ಹೊಡೆಯೋದು ಹಂಗಾಗಿ ಒಂದ್ ಡ್ರಮ್ ಗೆ ನೀರ್ ಹಿಡ್ದಿಕ್ಕಿದ್ರು ಅದು ನಾವು ನೋಡಿಲ್ಲ ಬಂದಿಲ್ಲ ಇಲ್ಲ ಮನ್ಕಕ್ ಬರೋರ್ ಮನೆಯಲ್ಲಿ ಯಜಮಾನ್ರು ಮನೆ ಮಾಡ್ರು ಅವ್ರು ಯಾವ್ ಬಂದು ಮಾಡ್ಯಾವ್ರೆ ಏನ್ ಮಾಡ್ಯವ್ರೆ ಅಂಬದು ಯಾರಿಗೂ ಗೊತ್ತಿಲ್ಲ ನಿನ್ ಅಂತ ನಮಗ್ ಗೊತ್ತಾಗಿದ್ದು ಬೆಳಿಗ್ಗೆ ಬಂದ್ವಲ್ಲ ಬೆಳಿಗ್ಗೆ ಎದ್ದು ಕ್ರಾಸ್ ಮಾಡಕ್ ಹೊಲಕ್ ಬಂದ್ವಾ ಹೊಲಕ್ ಬಂದಾಗ ಎಲ್ಲಾ ಗಿಡ ಎಲ್ಲಾ ಈ ತರ ಮನಿಕೆ ಹಿಡಿತ್ತು ಅವಾಗ ಯಾಕೆ ಈ ತರ ಆಗೇತಿ ಅಂತಂದ್ರ ನಿನ್ನ ಕರ್ಕಂಬಂದ್ರು ಕರ್ಕಂಬ್ ತೋರ್ಸ ಹೊತ್ತಿ ಕಳೆ ನಶಕ ಹೊಡೆದ್ರೆ ಯಾರನ ನೀನ್ ನೋಡಿಲ್ಲ ಡ್ರಮ್ ಔಷಧಿ ಹಾಕಿದಾರೆ ಈ ತರಕ್ ತರ ಆಗೋಗೈತೆ ಇದನ್ನ ಏನ್ ಪರಿಹಾರ ಅಂಬದು ಯಾರಿಗೂ ಗೊತ್ತಾಗಲ್ಲ ಯಾರ್ ಮಾಡ್ಯಾರ ಅಂತ್ಯ ಯಾರು ಮಾಡಿಲ್ಲ ಅಂತ ಯಾರು ಈಗ ಎಲ್ಲ ಎಲ್ಲ ಮಸ್ತ್ ಓಡಾಡ್ತಿವಿ ಸಲ್ದಾಗೆಲ್ಲ ಈಗ ನಾವೇ ಓಡಾಡ್ತಾ ಇರ್ತೀವಲ್ಲ ನಾವ್ ಯಾರು ಬಂದಾರ ಹೇಳಕ್ ಆಗತ್ತಿ ನಾವ್ ಕೇಳಕ್ ಆಗಲ್ಲ ಅದನ್ನ ಬಂದ್ವಿ ನಾವು ಎತ್ತ ಮೌಸಿ ಒಡದ್ವಿ ಅದು ಏನ್ ಮಾಡಕ್ಕೆ ಅದ್ ಇದ್ರಿಂದ ಏನ್ ತಿರುತಿ ಅಂತಾರೆ ಸ ಅವ್ರು ಇದ್ರಿಂದ ಏನು ಸಿಗಲ್ವಲ್ಲ ಅವ್ರಿಗೆ ಈಗ ಮಾಡಿದಾರೆ ಈಗ ನಮ್ಮ ಈಗ ಮನುಷ್ಯನಿಂಗ್ ಮಾಡಿದ್ರೆ ಮನುಷ್ಯ ಇವತ್ತು ಇವತ್ತು ಬಾಡವನೇ ದುಡಿತೀನಿ ತಾಕತ್ತಾಗಿ ನಾನ್ ತಾಂಬತ್ತಿನಿ ಅಂಬ ಧೈರ್ಯ ಐತಿ ಇವಾಗ ಮನುಷ್ಯನ್ಗೆ ಮಾಡಿದ್ರ ಅದು ಮನುಷ್ಯನ ಮನುಷ್ಯನ್ ದುಡಿಯಕ ಆಗದ ಅದ ಮನುಷ್ಯನ್ಗೆ ಮಾಡಿದ್ರೆ ಆಗ್ತಿರ್ಲಿಲ್ಲ ಇವಾಗ ನೀವ ತೋಟ ಬೆಳಿತೀನಿ ಎಂಬ ತೈತೆ ಇವಾಗ ಒಂದೂವರೆ ಲಕ್ಷ ಒಂದುವರ್ ಲಕ್ಷ ಎಪ್ಪತ್ತೈದ್ ಸಾವಿರ ರೂಪಾಯಿ ಲಾಸು ಇದನ್ನ ಯಾರು ಕೊಡ್ತಾರೀ ಸರ್ ನಮ್ಗೆ ನಾವ್ ಬಡವರು ನಮ್ಗೆ ಯಾವ ಇಲ್ಲ ದನಗಳು ಅದು ನೆನ್ನೆ ಎಡ ಊಡಿದ್ರೆ ದನ ಈಗ ಲಕ್ಷ ಬಂಡವಾಳ ಹಾಕಿ ದನ ತಂದಿದೀವಿ ಆ ದನ ಎಡ ಎಡೆ ಹೂಡಿದ್ರೆ ಬೆಳಿಗ್ಗೆ ದನ ನೀರ್ ಕುಡಿಸ್ಬೇಕಾಗಿತ್ತು ನೆನ್ನೆ ಎಡ ಒಡಿಲಿಲ್ಲ ನೆನ್ನೆ ಅದು ದನಿಗಾಗ ಏಟು ಅತ್ತಿಗೆ ಗಿಡಕಾಗೈತೆ ಸರ್ ಈ ತರಗಂತ ಹೇಳಕ್ ನಾವ್ ಅದಕ್ಕೆ ಯಾರ್ಗೇನು ಹೇಳಕ್ ಇಷ್ಟಪಡಲ್ಲ ಅದು ಅವ್ರಿಗ ಅವ್ರ ಮನ್ಸಿಗೆ ಅವ್ರಿಗೆ ಏನ್ ಅನಿಸ್ತಾ ತೆಗಿಬೇಕು ಅಂತ ಅನಿಸ್ತಾ ಇಲ್ಲ ಅವ್ರಿಗೆ ಇವ್ನೇನಾದ್ರು ಮಾಡಿ ಉಣ್ಬೇಕು ಅಂತ ಅನ್ನಿಸ್ತಾ ನಮಗ್ ಗೊತ್ತಿಲ್ಲ ಮಾಡೋಗಿದಾರೆ ಅವ್ರು ಇಂತಾರು ಇಂಗ್ ಬಂದವ್ರೆ ಹಿಂಗ ಹೋಗ್ಯಾರು ನಮಗೂ ಗೊತ್ತಿಲ್ಲ ಸರ್ ನಾವ್ ಬಂದ್ವಿ ಯಾಕೆ ಮೌಸ್ತಿ ಬಡದ್ವಿ ಇದೇ ಸ ಹಿಂಗೆ ಲಾಸ್ ಆಗ್ಬಿಟ್ಟೈತೆ ನಮ್ಗೆ ಪರಿಹಾರ ಬೇಕು ಗವರ್ಮೆಂಟ್ ನಿದ್ದನ ಹಿಂಗ ಆಗ್ಬಿಟ್ಟೈತಿ ನಾವು ಈ ನೀರಾಗ್ ಬೆರ್ಸಿ ದನ ಕುಡಿಬೇಕಾಗಿತ್ತು ದನನು ಬಿಡ್ಲಿಲ್ಲ ಕೆಲಸ ಮಾಡ್ಲಕ್ ದನನ ನಾವೇ ಔಷಧಿ ಹೊಡ್ಯಾಮ್ ಬಿಡು ನೀರ್ ಸಾಲ್ ಬಂತು ಅಂತನ ಇದ್ ಮಾಡಿದ್ವಿ ಅತಿ ಗಿಡ ಇನ್ನೊಂದು ಅತಿಗಡೆ ಹಿಂಗಾರ್ದ ಅಂದ್ರೆ ಹೊಡೆದಲ್ಲೇನಾದ್ರು ಏನು ಆಗಲ್ಲ ಹೋಗುತ್ತೆ ಸರ್ ಇದೇನು ಆಗಲ್ಲ ಮುಗೀತು ಎಲ್ಲ ಬಂದು ಎಲ್ಲ ಕ್ರಾಸ್ ಮಾಡೋದು ಇನ್ನೊಂದ್ ಮೂರ್ ನಾಲ್ಕು ದಿನ ಕ್ಲೋಸ್ ಆಯ್ತು ಇದಕ್ಕೂ ಒಂದ್ ಎಪ್ಪತ್ತೆಂಬತ್ ಸಾವಿರ ರೂಪಾಯಿ ಕೂಲೆರಿಗೆ ಅದು ಎಲ್ಲ ಲಾಸ್ ಆಗೈತಿ ಇದ್ರಿಂದ ನಮ್ಗೆ ಏನಾನ ಪರಿಹಾರ ಬೇಕು ಈಗ ಬ್ಯಾಂಕ್ ಬ್ಯಾಂಕ್ನಾಗ ಸಾಲ ತಂಡಿದ್ವಿ ಬ್ಯಾಂಕ್ ಬ್ಯಾಂಕ್ನಾಗೆ ಆ ಮಾಡಿದ್ವಿ ಆ ಒಂದು ನಾಲ್ಕ್ ಲಕ್ಷ ಸಾಲ ತಗೊಂಡಿದ್ವಿ ಅವರದು ಡಿಮ್ಯಾಂಡ್ ಈಗ ಈ ತರ ಆಗ್ಬಿಟ್ಟೈತೆ ನಾವೇನೋ ಮಾಡಿದ್ನ ಮಾಡೋಣ ಅಂತ ಇದ್ವಿ ಎಷ್ಟ್ ಎಕ್ರೆ ಭೂಮಿ ಐತೆ? ನಾಲಕ್ ಎಕ್ರೆ ಐತ್ sir ನಾಲಕ್ ಎಕ್ರೆಗ್ ಹತ್ತ್ ಎಕ್ರೆ ಹಾಕಿದ್ರಿ? ಈ ಎಕ್ರೆ ಒಂದು ಎರಡ್ ಎಕ್ರೆಗ್ ಹಾಕಿದಿವಿ. ಹ್ಮ್ ಈಗ ಇಷ್ಟ್ loss ಇನ್ನೇನ್ ಬರಲ್ಲ ಇದು. ಏನು ಬರಲ್ಲ sir ಇದು ಒಣಗ್ ಹೋಗ್ಬಿಡುತ್ತೆ ಎಲ್ಲಾ. ಹ್ಮ್ ಯಾರ್ ಮಾಡಿರ್ಬೇಕು ಅಂತ ನಿಮ್ಗ್ ನಮ್ಗ್ ಯಾರು ಮಾಡಿಲ್ಲ sir ನಾ ದಿವ್ಸ ಕುಡಿಯೋದ್ ಒಂದೇ ಇರೋದ್ ನನ್ಗೆ. ಅಲ್ಲಲ್ಲ ಈಗ ಈ ತರ ಮಾಡೋರ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಅಂತ. ಏ ಯಾರು ಅಂತ ಹೇಳಕ್ ಆಗುತ್ತಾ sir ನಮ್ಗೆ ಈಗ ನಾವ್ ಬೆನ್ ಕಾಣೋದ್ ಹೇಳಕ್ ಯಾರಿಗೂ ನಾವು ಹೇಳಕ್ ಇಷ್ಟ ಪಡಲ್ಲ ಈಗ ನಮ್ಗಾಗಿರೋದು ನಾವಿನ್ನೇನ್ ಹೋಗಿ ಹೋಗಿಲ್ಲ ಸೀಸಾ ಕುಡಿಬೇಕೆ ಮುಗಿದೋ ಐತ್ ನಮ್ ಕತೆ ನಮಗಾಗಿರೋದು ಇನ್ನೊಬ್ರಿಗೆ ಅದು ನಮ್ಗೆ ಬಂದು ನಾವೇನ್ ನೂಕೋಬೇಕ ಬಿಟ್ರೆ ಎಲ್ಲಾನು ಹೋಗಿ ಈಸ ಒಂದೇ ಉಳಿದ್ರದ್ ನಮ್ಗೆ ಈ ತರ ಅದು ಬೇರೆ ರೈತರಿಗೆ ಒಂದ್ ಏನ್ ಹೇಳಕ್ ಅಂತ ಏನು ಹೇಳಕ್ ಇಷ್ಟ ಪಡಲ್ಲ ಸ ನಾವು ನಮ್ಗಾಗಿರೋದು ಯಾರು ಇಲ್ಲ ಅಂತ ಡ್ರಮ್ಮಿಂಗ್ ನೀರ್ ಹಿಡ್ದಿದ್ವಿ ನಾವು ಹಾಕಿದ್ವಿ ಈ ತರ ಆಗ್ಬಿಟ್ಟೈತೆ ಅನ್ವರಿಗೆ ಏನ್ ಮಾಡಾಕ ನಾವು ಅಂತ ಹಿಡ್ಕೊಂಡಿದ್ವಿ ಔಷಧ ಹೊಡಿಯಕ ಕರೆಂಟ್ ಬರಲ್ಲ ಅಂದು ಔಷಧ ಹೊಡ್ಬಿಟ್ಟಿ ದನಿ ಬಿಡ್ಲಿಲ್ಲ ನೀರ ಯಾರು ಡ್ರಮ್ ಇನ್ನ ನೀರ್ ಹಿಡಿಯಕ್ ಹೋಗ್ಬೇಡ್ರಿ ಔಷಧ ಹೊಡಿಬ್ಯಾಡ್ರಿ ಕರೆಂಟ್ ಬಂದಾಗ್ಲೇ ಇನ್ನ ನೀರ್ ಹಿಡದು ಔಷಧ ಹೊಡಿಬೇಕು ಈಗ ನಾನ್ ಕೆಟ್ಟಿದೀನಿ ಅಂತ ಇನ್ನೊಬ್ಬರು ಕೇಳಾಕ್ ಇಷ್ಟ ಪಡ್ಬೇಡ್ರಿ ಅಷ್ಟೊಂದಿದಾಗೈತೆ ಬಿಟ್ರ ನಾವೀಗ ನೇಣ್ ಹಾಕಿ ಮದ್ ಒಂದೇ ಇರೋದಿನ್ ನೇನ್ ಇಲ್ ಉಳ್ದಲ್ಲಿ ಆತದ ನಮ್ ತಗೆ ಈ ತರ ಎಲ್ಲಾ ಕ್ರಾಸ್ ಮಾಡಿ ಇನ್ನು ಮೂರ್ನಾಲ್ಕ ದಿನ ಬಿಡಬೇಕು ಈ ತರ ಆಗೋಗ್ಬಿಟ್ಟೈತಿ